ನಮಸ್ಕಾರ, ವಿಶ್ವವಾಣಿ ಪ್ರಾಪರ್ಟಿ ಚಾನೆಲ್ಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇಂದಿನ ವಿಡಿಯೋದಲ್ಲಿ ನಾವು ಮನೆ ಅಥವಾ ಜಮೀನು ಖರೀದಿಸಿದ ನಂತರ ಅದರ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಹೇಗೆ, ಯಾವ ದಾಖಲೆಗಳು ಬೇಕು ಮತ್ತು ಎಷ್ಟು ಖರ್ಚು ಬರಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಅಂದಹಾಗೆ ಹಲವರಿಗೆ ಈ ಹಂತಗಳ ಬಗ್ಗೆ ಗೊತ್ತಿರೋದಿಲ್ಲ. ಹೀಗಾಗಿ ಇಂದು ರಿಜಿಸ್ಟ್ರೇಷನ್ ಪ್ರಕ್ರಿಯೆಯ ಪಿನ್ ಟು ಪಿನ್ ಮಾಹಿತಿ ನಿಮಗಾಗಿ ತಂದಿದ್ದೇವೆ. ಮೊದಲಿಗೆ ರಿಜಿಸ್ಟ್ರೇಷನ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ತಿಳಿಯೋಣ. ನೀವು ಪ್ರಾಪರ್ಟಿ ರಿಜಿಸ್ಟ್ರೇಷನ್ಗೆ ಹೋಗೋ ಮೊದಲು ಈ ಎಲ್ಲ ದಾಖಲೆಗಳನ್ನ ರೆಡಿ ಮಾಡಿಟ್ಕೊಳ್ಬೇಕು. ಅದೇನೆಂದ್ರೆ, ವಕೀಲರ ಮೂಲಕ ತಯಾರಿಸಿದ ಸೇಲ್ ಡೀಡ್ ಡ್ರಾಫ್ಟ್, ಖಾತಾ ಸರ್ಟಿಫಿಕೇಟ್ ಮತ್ತು ಎಕ್ಸ್ಟ್ರಾಕ್ಟ್, ಇತ್ತೀಚೆಗೆ ಟ್ಯಾಕ್ಸ್ ಕಟ್ಟಿರುವುದರ ರಸೀತಿ, ಇನ್ಕಮ್ ಸರ್ಟಿಫಿಕೇಟ್ 13 ವರ್ಷಗಳವರೆಗೆ ಚೆಕ್ ಮಾಡಿರಬೇಕು, ಐಡಿ ಪ್ರೂಫ್ ಅಂದ್ರೆ ಆಧಾರ್ ಮತ್ತು PAN card, property sketch, layout plan ಅಥವಾ ಕಾಪಿ, ಅಗತ್ಯವಿದ್ರೆ ಬಿಲ್ಡರ್ಸ್ ಪಡೆದಿರುವ ಎನ್ಒಸಿ, ಸೇಲ್ ಅಗ್ರಿಮೆಂಟ್ ಕಾಪಿ. ಈ ಎಲ್ಲ ಡಾಕ್ಯುಮೆಂಟ್ಗಳನ್ನ ಸ್ಕ್ಯಾನ್ ಮಾಡಿಸಿ ಪಿಡಿಎಫ್ ಫಾರ್ಮ್ಯಾಟ್ನಲ್ಲಿ ಇಟ್ಟುಕೊಳ್ಳಿ. ಆಗ ಕಾವೇರಿ ಆನ್ಲೈನ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲು ಸುಲಭವಾಗುತ್ತೆ. ಈಗ ರಿಜಿಸ್ಟ್ರೇಷನ್ ಪ್ರಕ್ರಿಯೆಯ ಸ್ಟೆಪ್ ಬೈ ಸ್ಟೆಪ್ ವಿವರವನ್ನು ತಿಳಿಯೋಣ. ಸ್ಟೆಪ್ 1, https://kaverionline.karnatakagovernment.in ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡಿ. ಸ್ಟೆಪ್ 2, ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಆಯ್ಕೆ ಮಾಡಿ. ಪ್ರಾಪರ್ಟಿ ವಿವರ ಅಂದರೆ ಸರ್ವೆ ನಂಬರ್, ಲೊಕೇಶನ್, ಏರಿಯಾ ವಿವರವನ್ನು ತುಂಬಿ. Step 3, calculate market value click ಮಾಡಿ. ಸರ್ಕಾರ ನಿಗದಿಪಡಿಸಿದ ಗೈಡ್ಲೈನ್ ಮೌಲ್ಯವನ್ನು ತೋರಿಸುತ್ತೆ. ಸ್ಟೆಪ್ 4, ಅದರ ಆಧಾರದ ಮೇಲೆ stamp duty ಮತ್ತು ರಿಜಿಸ್ಟ್ರೇಷನ್ ಶುಲ್ಕ ಸ್ವಯಂ ಲೆಕ್ಕ ಮಾಡುತ್ತೆ. Stamp duty ಮಾರ್ಕೆಟ್ ಮೌಲ್ಯದ 5% ಇರುತ್ತೆ. ರಿಜಿಸ್ಟ್ರೇಷನ್ ಶುಲ್ಕವು ಮಾರ್ಕೆಟ್ ಮೌಲ್ಯದ 1% ಆಗಿರುತ್ತೆ. ಸೆಸ್ ಮತ್ತು ಸರ್ಚಾರ್ಜ್ ಕೆಲವು ಪ್ರದೇಶಗಳಲ್ಲಿ ಹೆಚ್ಚುವರಿಯಾಗಿ ತೆಗೆದುಕೊಳ್ಳಲಾಗುತ್ತೆ. ಸ್ಟೆಪ್ 5, ಆನ್ಲೈನ್ ಚಲನ್ ಜನರೇಟ್ ಮಾಡಿ. ಹತ್ತಿರದ ಎಸ್ಬಿಐ ಅಥವಾ ಅಧಿಕೃತ ಬ್ಯಾಂಕ್ ಮೂಲಕ ಪೇಮೆಂಟ್ ಅನ್ನ ಮಾಡಿ. ಸ್ಟೆಪ್ 6, ಪಾವತಿ ವಿವರ ಅಪ್ಡೇಟ್ ಆಗಿದ್ರೆ ಸ್ಲಾಟ್ ಬುಕಿಂಗ್ ಮಾಡಿ. ಹತ್ತಿರದ ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನ ಆಯ್ಕೆ ಮಾಡಿ. Step 7, sale deed, ID proofs, EC ಖಾತಾ, ಚಲನ್ ರೆಸಿಪ್ಟ್ ಇವುಗಳ ಹಾರ್ಡ್ ಕಾಪಿ ತೆಗೆದುಕೊಂಡು ರಿಜಿಸ್ಟ್ರೇಷನ್ಗೆ ಹಾಜರಾಗಿ. ಸ್ಟೆಪ್ 8, ಸಬ್ ರಿಜಿಸ್ಟ್ರಾರ್ ಸಿಗ್ನೇಚರ್ ಮತ್ತು ಫಿಂಗರ್ ಪ್ರಿಂಟ್ ಅನ್ನು ಕೊಡಬೇಕು. ಮಾರಾಟಗಾರ ಮತ್ತು ಖರೀದಿದಾರ ಇಬ್ಬರು ರಿಜಿಸ್ಟ್ರೇಷನ್ಗೆ ಹಾಜರಾಗಬೇಕು. ಸ್ಟೆಪ್ 9, ರಿಜಿಸ್ಟ್ರೇಷನ್ ಆಗಿರುವ ದಾಖಲೆಗಳು ಲಭ್ಯವಾಗುತ್ತದೆ. ನೀವು ಕಾವೇರಿ ಆನ್ಲೈನ್ ಪೋರ್ಟಲ್ನಲ್ಲಿ ಡೌನ್ಲೋಡ್ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಆಯ್ಕೆ ಮಾಡಿ ಪಿಡಿಎಫ್ ರೂಪದಲ್ಲಿ ದಾಖಲೆಗಳನ್ನು ಪಡೆಯಬಹುದು. ಈಗ stamp duty ಮತ್ತು ಶುಲ್ಕಗಳ ವಿವರಗಳು ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಬೆಂಗಳೂರು ನಗರದಲ್ಲಿ ಸರಾಸರಿ stamp duty ಈ ರೀತಿ ಇದೆ. ನಗರ ಭಾಗದಲ್ಲಿ ಆಸ್ತಿ ಮೌಲ್ಯದ ಮೇಲೆ 5% stamp duty ಕಟ್ಟಬೇಕು. ಆಸ್ತಿ ಮೌಲ್ಯದ 1% ಮೊತ್ತವನ್ನ ರಿಜಿಸ್ಟ್ರೇಷನ್ ಶುಲ್ಕವಾಗಿ ಭರಿಸಬೇಕು. ಬಿಬಿಎಂಪಿ ಸರ್ಚಾರ್ಜ್ 0.5% ಇರುತ್ತೆ. ಉದಾಹರಣೆಗೆ 50 ಲಕ್ಷ ರೂಪಾಯಿ ಬೆಲೆಯ ಪ್ರಾಪರ್ಟಿ ಇದ್ರೆ stamp duty 2.5 lakh, registration fee 50,000, ಒಟ್ಟು 3 ಲಕ್ಷದ ತೆರಿಗೆಯನ್ನು ಭರಿಸಬೇಕಾಗುತ್ತೆ. ಇದೀಗ ಆನ್ಲೈನ್ನಲ್ಲಿ ಇಸಿ, ಖಾತಾ ಮತ್ತು ವೆರಿಫಿಕೇಶನ್ ಬಗ್ಗೆ ತಿಳಿಯೋಣ. ರಿಜಿಸ್ಟ್ರೇಷನ್ ಆದ ನಂತರ ನೀವು ಈ ಮೂರು ಡಾಕ್ಯುಮೆಂಟ್ಸ್ನ ಅಪ್ಡೇಟ್ ಮಾಡಬೇಕು. ಒಂದು, ಬಿಬಿಎಂಪಿ, ಬಿಡಿಎ ಅಥವಾ ಪಂಚಾಯಿತಿ ದಾಖಲೆಗಳಲ್ಲಿ ಖಾತಾ ಟ್ರಾನ್ಸ್ಫರ್ ಆಗಬೇಕು. ಎರಡು, ಇಸಿ ಅಪ್ಡೇಟ್ ಸಲುವಾಗಿ ಕಾವೇರಿ ಪೋರ್ಟಲ್ ಮೂಲಕವೇ ಅಪ್ಲೈ ಮಾಡಬಹುದು. ಮೂರು, ಟ್ಯಾಕ್ಸ್ ರೆಕಾರ್ಡ್ ಅಪ್ಡೇಟ್. ಇದು ಮುಂದಿನ ವರ್ಷ ಟ್ಯಾಕ್ಸ್ ಕಟ್ಟುವಾಗ ತಿದ್ದುಪಡಿ ಆಗುತ್ತೆ. ಇನ್ನು ರಿಜಿಸ್ಟ್ರೇಷನ್ ವೇಳೆ ವಹಿಸಬೇಕಾದ ಮುನ್ನೆಚ್ಚರಿಕೆ ಏನೇನು ತಿಳಿಯೋಣ. ಸೇಲ್ ಡೀಡ್ ಡ್ರಾಫ್ಟ್ ಮಾಡುವಾಗ ವಕೀಲರಿಂದ ವೆರಿಫೈ ಮಾಡಿಸಿಕೊಳ್ಳಿ. ಬಿಲ್ಡರ್ ಪ್ರಾಪರ್ಟಿ ಇದ್ರೆ ರೇರಾ ನಂಬರ್ ಕ್ರಾಸ್ ಚೆಕ್ ಮಾಡಿ. ರಿಜಿಸ್ಟರ್ ಆಗದ ಲೇಔಟ್ ಅಥವಾ ಬಿ ಖಾತಾ ಸೈಟ್ ಅನ್ನ ಅವಾಯ್ಡ್ ಮಾಡಿ. ಆನ್ಲೈನ್ ಪೇಮೆಂಟ್ ರಸೀದಿ ತಪ್ಪದೆ ಸೇವ್ ಮಾಡಿ. ರಿಜಿಸ್ಟ್ರೇಷನ್ ಮುಗಿದ ನಂತರ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿ ಕ್ಲೌಡ್ ಸ್ಟೋರೇಜ್ನಲ್ಲಿ ಇಟ್ಟುಕೊಳ್ಳಿ. ಒಟ್ಟಾರೆ ಹೇಳೋದಾದ್ರೆ, ನೀವು ಈ ವಿಧಾನವನ್ನು ಅನುಸರಿಸಿದ್ರೆ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ತುಂಬಾ ಸುಲಭವಾಗುತ್ತೆ. ನಿಮಗೆ ಪ್ರಶ್ನೆಗಳಿದ್ರೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹೀಗೆ ಪ್ರಾಪರ್ಟಿ ಸಂಬಂಧಿತ ನಿಖರ ಮಾಹಿತಿ ಬೇಕಾದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.